ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ.
ಸುಮ್ಮ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದು.
ಮಾಡಲ್ ಎಷ್ಟು ಗಾಡಿ?
11.
ಓನರ್ ಎಷ್ಟಾಗಿದ್ದಾರಣ್ಣ?
ನಾನು ಸೇರಿ 400 ಆಗುತ್ತೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿ?
ರನ್ನಿಂಗಲ್ಲಿದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
160.
160 ಇದೆಯಾ?
ಹ್ಞೂ.
ಇಂಜಿನ್ ಕಂಡೀಷನ್ ಅಣ್ಣ?
ಇಂಜಿನ್ ಕಂಡೀಷನ್ ಇದೆ, ಡಿಯೋ ಇಂಜಿನ್.
ಇಂಜಿನ್ ಬರ್ತದಾ?
ಹ್ಞೂ.
ಎಷ್ಟು ಬರುತ್ತೆ ಮೈಲೇಜ್ ಗಾಡಿ ಇದು?
14 ಬರುತ್ತೆ.
14 ಕೊಡುತ್ತೆ.
14 ಬರುತ್ತೆ.
ಫೀಚರ್ಸ್ ಏನೇನ ಗಾಡಿದು ಒಳಗಡೆ?
AC ಇದೆ.
AC ಬರುತ್ತೆ.
Power steering.
AC, power steering.
Power ಹಿಂದೆ ಇಲ್ಲ.
ಪವರ್ ವಿಂಡೋ ಬರಲ್ಲ.
ಹ್ಞೂ.
AC, power steering ಬರುತ್ತಾ?
ಹೌದು.
7 ಸೀಟರ್ ಗಾಡಿ ಇದು?
7+1.
8 ಸೀಟರು.
ಹ್ಞೂ.
ಡೆಂಟು ಕ್ರಾಚಸ್ ಅದ್ರೇನಿಲ್ಲ ಗಾಡಿ?
ಏನಿಲ್ಲ, ಗುಡ್ ಕಂಡೀಷನ್ ಇದೆ ಗಾಡಿಯಲ್ಲಿ.
ಎಷ್ಟು ಕೊಡುತ್ತೆ ಮೈಲೇಜ್ ಇದು ಗಾಡಿ?
ಅದೇ 14.
14 ಕೊಡುತ್ತೆ.
ಹ್ಞೂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಎಸ್ಟಿಮೇಟಿಗೆ ಎರಡು ಹೆಡ್ಲೈಟ್ ಹೊಸತಾಗಿದೆ. ಕ್ಯಾರಿಯರು.
ಕ್ಯಾರಿಯರ್ ಹಾಕ್ಸಿದ್ದೀರಾ?
ಒಂದು ಹಿಂದ್ಗಡೆ ಟೈರ್ ಹೊಸತಾಗಿದೆ.
ಹಿಂದೆ ಹೊಸ ಟೈರ್ ಇದೆಯಾ?
ಹಾಂ.
14 ಬರುತ್ತೆ ಮೈಲೇಜ್ ಇದು?
14 ಬರುತ್ತೆ.
ಇದು ಬರುತ್ತೆ ಲೊಕೇಶನ್ ಗಾಡಿ?
ಇದು ಧರ್ಮಸ್ಥಳ.
ಧರ್ಮಸ್ಥಳ.
ಹ್ಞೂ.
ಅಲ್ಲಿ ಲೋಕಲ್?
ಲೋಕಲ್, ಪಕ್ಕ 12 ಕಿಲೋಮೀಟ್ರ್ ಆ ಕಡೆ.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಇದೆ, 1 ಲಕ್ಷ ಇರುತ್ತೆ.
1 ಲಕ್ಷ ಲೋನ್ ಇದೆಯಾ?
ಹ್ಞೂ ಹ್ಞೂ.
ಅದೇ ಕ್ಲಿಯರ್ ಮಾಡ್ಕೊಡ್ತೀರಣ್ಣ ಗಾಡಿ?
ಹಾಂ, ಅದೇ ಕ್ಲಿಯರ್ ಮಾಡಿ ಕೊಡ್ತೇನೆ ನಾನು.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹ್ಞೂ.
1 ಲಕ್ಷ ಲೋನ್ ಇದೆಯಲ್ಲ ಗಾಡಿ ಮೇಲೆ?
ಹಾಂ, ಇದೆ ಇದೆ.
TATA Sumo.
Tata Sumo ಇಟ್ಟ ಡಿಯೋ.
ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ ಇದು?
ನಾನು 2.50 ಇದೆ.
2.5.
2.5 ಇದೆ. ಮತ್ತೆ ಸ್ವಲ್ಪ ಅಂದರೆ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೇನೆ.
ಫೈನಲ್ ಎಷ್ಟು ಕೊಡ್ತೀರಾ ಇದು ಗಾಡಿ?
2.40 ಬಿಡಿಸಿ ಕೊಡ್ತೀನಿ.
1.240.
ಹ್ಞೂ.
ಮಾಡಲ್ ಎಷ್ಟು ಅಂದ್ರೆ ಇದು ಗಾಡಿ?
2011.
11 ಮಾಡಲು.
ಹ್ಞೂ, 400.
ಓನರ್?
ನಾಲ್ಕು. ಹ್ಞೂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಲ್ಲ?
ಎಲ್ಲ ಗುಡ್ ಕಂಡೀಷನ್ ಇದೆ, ರನ್ನಿಂಗ್ ಇದೆ, ಏನು ಪ್ರಾಬ್ಲಮ್ ಇಲ್ಲ.
8 ಸೀಟರ್ ಗಾಡಿ.
ಹೌದು ಸರ್.
ಓಕೆ, ನಮ್ಮ ಕಡೆಯಿಂದ ಬಂದರೆ ಒಂದು 10,000 ಬಿಟ್ಟು ಗಾಡಿ ಕೊಡಿ ಅಣ್ಣ.
Okay sir, okay, thank you.
Thank you.